ಗಣಪತಿ ಶಿವಹರಿ ಭಾಸ್ಕರ ಲಕ್ಷ್ಮೀ ಸುಖಮೂರ್ತಿ ಅಂತ. ಮಧ್ಯದೊಳಗೆ ಲಕ್ಷ್ಮಿ ಇದ್ದಾಳೆ, ದಕ್ಷಿಣಾಭಿಮುಖಿ ಇದ್ದಾಳೆ. ದಕ್ಷಿಣಾಭಿಮುಖಿ.
ನಮಸ್ಕಾರ ವೀಕ್ಷಕರೇ, PURANIK VLOGS ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ದಿವಸ ನಾವಿರುವಂಥದ್ದು ಇದು ವಿಜಯಪುರ ನಗರದ ಹೃದಯ ಭಾಗದಲ್ಲಿ ಇರುವಂತಹ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಮುಂದೆ. ಬನ್ನಿ, ಈ ದೇವಸ್ಥಾನದ ಬಗ್ಗೆ ಎಷ್ಟು ಹಳೆಯದು ಮತ್ತು ಇವರ ಈಗ ನವರಾತ್ರಿ ಉತ್ಸವ ನಡೀತಾ ಇದೆ, ಇನ್ನಷ್ಟು ವಿವರವನ್ನು ಪಡೆಯೋಣ.
ಈ ಮಹಾಲಕ್ಷ್ಮೀ ದೇವಸ್ಥಾನವನ್ನು 1900 ಪಾಂಡುರಂಗರಾವ್ ದೇಸಾಯಿ ಮೂಲತಃ ರತ್ನಗಿರಿಯವರು, ಅವರು ಕಟ್ಟಿಸಿದ್ದ. ಅವ್ರ ತಾಯಿ ಇಚ್ಛಾ ಮೇರೆಗೆ ಇದನ್ನು ಕಟ್ಟಿದ್ದು. 1909ರಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯಿತು, 1915ರಲ್ಲಿ ಮುಗೀತು. ಇದು ಪೂರ್ಣ ಅವರದ್ದು. ಪಾಂಡುರಂಗರಾವ್ ದೇಸಾಯಿ ಅವರಿಗೆ 5 ಮಂದಿ ಮಕ್ಕಳು. ಮೊದಲನೇದವರು ನಾರಾಯಣರಾವ್ ದೇಸಾಯಿ, ಎರಡನೇದವರು ಶಂಕರ್ರಾವ್ ದೇಸಾಯಿ, ಮೂರನೇದವರು ವಿನಾಯಕರಾವ್ ದೇಸಾಯಿ, ನಾಲ್ಕನೇದವರು ಗಣಪತರಾವ್ ದೇಸಾಯಿ, ಐದನೇದವರು ಬಾಬುರಾವ್ ದೇಸಾಯಿ. 5 ಮಂದಿ ಬ್ರದರ್ಸು. ಒಬ್ಬರು ಸಿಸ್ಟರ್ಸ್ ಇದ್ರಂತ, ಒಬ್ಬರು ಸಿಸ್ಟರ್ ಇದ್ದು ಅದು ನಮ್ಗೆ ಮಾಹಿತಿ ಅದ. ಆದ್ರೆ ಆ ಬೆಳಕ್ಕೆ ಅವ್ರು ಪಾಂಡುರಂಗರಾಯರು ವಕೀಲರಿದ್ದರು. ಅವರು ಇದನ್ನು PDJ high school ಸಹಿತ ಅದಕ್ಕೆ ಡೊನೇಟ್ ಮಾಡಿದ್ರು. PDJ Panduranga Desai jubilee high school ಅಂತೆ ಅದು ಆ ಬೆಳಕಾಯ್ತು. ಅದ್ರ ಬಗ್ಗೆ ಈಗ ನನಗೆ ಇದು ಇಲ್ಲ. ಬಟ್ ಈ ದೇವಸ್ಥಾನಕ್ಕೆ ಎಷ್ಟು ಸಂಬಂಧದ ಅಷ್ಟೇ ಇದೆ. ಶಂಕರಾಚಾರ್ಯರು ಅನುಷ್ಠಾನ ತಂದದ್ದು ಪಂಚಾಯತ್ನ ಪದ್ಧತಿ ತಂದಿದ್ದರಿಂದ ಈ ದೇವಸ್ಥಾನವನ್ನು ಪಂಚಾಯತ್ನ ದೇವಸ್ಥಾನ ಅಂತ ಮಾಡಿದರು. ಗಣಪತಿ, ಶಂಕರ ಪಾರ್ವತಿ, ವಿಷ್ಣು ಮತ್ತು ಸೂರ್ಯನಾರಾಯಣ, ಮಧ್ಯದಲ್ಲಿ ಅಮೃತಶಿಲೆಯ ಎಲ್ಲಾನು ಅಮೃತಶಿಲೆನೇ ಆದ್ರೆ ದಕ್ಷಿಣಾಭಿಮುಖಿಯಾಗಿದ್ದ ಮೂರ್ತಿ ದೇವಿ ನಿಂತದ್ದು ಕಮಲದೊಳಗೆ ನಿಂತಾಳ. ಕೈಯಾಗ ಒಂದು ಮಾತುಲಿಂಗ ಹಣ್ಣದ, ಬಲಗೈಯಾಗ ಕೆಳಗಿನ ಮಗಲ, ಮೇಲಿನ ಮಗಲ ಗದಾ ಅಂದ್ ಖೇಟ, ಪಾನಪಾತ್ರ, ತಲೆ ಮೇಲೆ ಈಶ್ವರಲಿಂಗ ಮತ್ತು ನಾಗಸುಭೂಷಿತ. ಈ ಇದರ ಕಮಲದೊಳಗೆ ನಿಂತಾಳ. ಈ ಪ್ರಕಾರವಾಗಿ ದೇವಿ ಇದ್ರದ್ದು ರಚನಾ ಅದ. ಈ ಶ್ಲೋಕದ ಮೇಲೆ ದೇವಿದ ಆಭರಣ. ಈ ಪ್ರಕಾರವಾಗಿ 1915ರೊಳಗೆ ಇಲ್ಲಿ ಮಾಡಿದ್ದು.
ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕನೂ ಸಾಧಾರಣ ಯಾವಾಗ ಒಂದು 70-80 ವರ್ಷ ತನಕ ಹೆಚ್ಚು ಕಡಿಮೆ. ಮೊನ್ನೆ 2015ರೊಳಗೆ ಇದ್ರ ಶತಮಾನೋತ್ಸವ ಆಯ್ತು. 1965ರೊಳಗೆ ಗೋಲ್ಡನ್ ಜುಬ್ಲಿ ಆಗಿತ್ತು. ಅದಾದ್ಮೇಲೆ ಹಿಂದಾಡಿಸಿ 2015ಕ್ಕೆ ಇದ್ರ ಶತಮಾನೋತ್ಸವ ಆಯ್ತು. ಅವ್ರ ಫ್ಯಾಮ್ಲಿಯವರೇ ಎಲ್ಲರೂ ಬಂದಿದ್ದರು. ಆ ಪ್ರಕಾರವಾಗಿ ಅದನ್ನು ಮಾಡಿದರು. ಈ ಕಟ್ಟಡ ಇಷ್ಟು ಅಗದಿ ಸುಭದ್ರದ. ಇವತ್ತಿನ ದಿವಸ ಇದನ್ನು ಹಾಕಿದ್ದು ತೆಳಗಿಂದ ಪೇಮೆಂಟು ಇದು ಅಂದಿನ ಹಿಡ್ಕೊಂಡು ಇಲ್ಲಿ ತನಕ ಒಂದು ಕಲ್ಲು ಸರಿದಿಲ್ಲ. ಇದೇ ಪ್ರಕಾರ ಇಲ್ಲಿ ನಡುವಿಂದು ಇದು ಸಹಿತ ಅಂದರೆ ಇಷ್ಟು ಮಜಬೂತ ಇದು ಅದ. ಗರ್ಡರ್ಸ್ ಎಲ್ಲ ಯೂಸ್ ಮಾಡಿ ಇದು ಮಾಡಿ ಅವ್ರು ಕಟ್ಟಿದ್ದವ, ಅವು ಎಲ್ಲ ಕಟ್ಟಿದ್ದು. ಆ ಒಳ್ಳೆಕ್ಕೆ ಆ ತರ ಹಿಂದೆ ಪ್ರತಿ ಸಲ ಇಲ್ಲೇನಾಗ್ತದೆ, ನವರಾತ್ರಿ ಉತ್ಸವ ನಡೀತದೆ. ನವರಾತ್ರಿ ಉತ್ಸವದೊಳಗೆ ಇಲ್ಲಿ ಬಾಜುಕಿಲ್ಲಿ ಘಟ ಸ್ಥಾಪನಾ ಮಾಡಿರ್ತದೆ. ಈ ಕಡೆಯಿಂದ ಆ ಮುಂಜಾನೆ ದಿನ ಸಾಧಾರಣ 6:30ಗೆ ಪೂಜೆ ಶುರು ಆಗ್ತದೆ. 8ರ ತನಕ ಪೂಜೆ, 8, 8:30 ತನಕ ಪೂಜೆ ಆಗ್ತದೆ. ಆಯ್ತು ಹಿಂದಾಗಡಿಸಿ ಈ ಕಡೆ ಘಟ್ಟದ ಪೂಜೆ ಇದು ನಿರಂತರವಾಗಿ ಇಲ್ಲಿ ನಡ್ಕೋತ ಬಂದದ. ಈ ಪ್ರಕಾರವಾಗಿ ಇಲ್ಲಿಂದ ನವಚಂಡಿ ನವಮಿ ದಿವಸ ನವಚಂಡಿ ಹೋಮ ಆಗ್ತದೆ. ಈ ಪ್ರಕಾರವಾಗಿ ನವರಾತ್ರಿ ಒಳಗಿಂದ ಶ್ರಾವಣ ಮಾಸದೊಳಗೂ ಭಕ್ತಾದಿಗಳು ಬರ್ತಾರೆ, ಇಲ್ಲಿಯೂ ನಡೆದದೆ. ಇಲ್ಲಿ ಪ್ರಕಾರವಾಗಿ ಅಂತಂದರೆ ನಿಮಗೆ ಇಲ್ಲಿ ನಾವು ಇಲ್ಲಿ ಬಂದು ನಮ್ಮ ತಂದೆಯವರು ಅಥವಾ ನಮ್ಮ ಕಾಕ ಬಂದು ರಾಮತೀರ್ಥ ನಮ್ಮದು 1932ರಿಂದ ನಮ್ಮದು ನಮ್ಮ ಉಪಾಧ್ಯಾಯ ಫ್ಯಾಮಿಲಿಯಿಂದ ಇಲ್ಲಿ ಸೇವಾ ನಡ್ಕೋತ ಬಂದದ. ಈಗ ಈ ಪ್ರಕಾರವಾಗಿ ಏನು ನಡೆದ ಅಂತಂದ್ರೆ ನಮ್ಗಿಂತ ಮೊದಲು ಯಾರಿದ್ರು ಜಾಂಬೇಕರ್ ಅಂತ ಯಾರೋ ಇದ್ರು ಅಂತ ನಾವು ಕೇಳಿದ್ವು ಅಷ್ಟೇ. ಆದ್ರೆ ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ. 1932ರೊಳಗೆ ನಮ್ಮ ಕಾಕ ಇಲ್ಲಿ ಬಂದರು, ಅವ್ರು ಇದನ್ನು ಇಲ್ಲೇ ಸಂಪನ್ನ ಮಾಡಿಕೊಂಡ್ರು. ಅರ್ಚನೆ ಬಗೆರೆ ಏನೋ ಪೂಜಾ ಅರ್ಚನೆ ಸ್ಟಾರ್ಟ್ ಮಾಡಿದ್ರು. ಅದನ್ನ ಮುಂದಾಚೆ ನಮ್ಮ ತಂದೆಯವರು, ನಮ್ಮ ಕಾಕ, ಉಳ್ದವರೆಲ್ಲ ಇಲ್ಲಿ ಜಾಯಿನ್ ಆದರು ಅಂತ ಈ ಬರ್ತದೆ. ಒಂದೇ ಗೋಪುರದ, ಆದರೆ ನಾಲ್ಕು ಕಡೆಯದ್ದು ಮುಖ್ಯ ಅಂತಂದ್ರೇನು, ನಾಲ್ಕು ಇದು ಅವ ಏನು ದೇವತೆಗಳು. ಒಂದು ಗಣಪತಿ, ಶಂಕರ ಪಾರ್ವತಿ, ವಿಷ್ಣು, ಸೂರ್ಯ. ಅದಕ್ಕೇನಂತಾರೆ ಅವ್ರು ಮರಾಠಿ ಒಳಗೆ ಗಣಪತಿ ಶಿವ ಹರಿ ಭಾಸ್ಕರ ಲಕ್ಷ್ಮೀ ಸುಖಮೂರ್ತಿ ಅಂತ. ಮಧ್ಯದೊಳಗೆ ಲಕ್ಷ್ಮಿ ಇದ್ದಾಳೆ, ದಕ್ಷಿಣಾಭಿಮುಖಿ ಇದ್ದಾಳೆ. ದಕ್ಷಿಣಾಭಿಮುಖಿ ಇರೋದ್ರಿಂದ ಆಗ್ತದೆ, ಯಾರೇ ಭಕ್ತರು ಬರೋರು ಯಾರೇ ಬಂದರೂ ಸಹಿತ ಉತ್ತರಾಭಿಮುಖಿಯಾಗಿ ಬರ್ತಾರೆ. ಉತ್ತರಾಭಿಮುಖಿಯಾಗಿ ಬರೋದ್ರಿಂದ ಮ್ಯಾಗ್ನೆಟಿಕ್ ಪವರ್ ಏನಾಗ್ತದೆ, ಅವ್ರ ಎದೆ ಮೇಲೆ ಬಿಡೋದು, ಹೃದಯದ ಮೇಲೆ ಬಿಡೋದ್ರೆ ಏಕಾಂತತೆ ಹೆಚ್ಚು ಇಲ್ಲಿ ಬರ್ತದೆ. ಯಾವ್ದಾದ್ರು ಉಪಾಸನ ಮಾಡಲಿ, ಇದನ್ನು ಮಾಡಲಿ, ಆ ಬೆಳ್ಳಕ್ಕೆ ಏನಪ್ಪ ಆಗ್ತದೆ ಅವ್ರಿಗೆ ಒಂದು ಏಕಾಗ್ರತೆ ಮೂಡ್ತದೆ. ಈ ಏಕಾಗ್ರತೆ ಮಾಡಿದ್ರೆ ಮತ್ತು ಈ ಕಟ್ಟಡ ಅಂದ್ರೆ ಹೆಂಗೆ, ಅಲ್ಲಿ ರಸ್ತೆದೊಳಗೆ ನಿಂತರೂ ದೇವಿ ದರ್ಶನ ಅಷ್ಟೇ ಆಗ್ತದೆ, ಒಳಗೆ ಬಂದರೂ ಅಷ್ಟೇ ಆಗ್ತದೆ. ಯಾವ ಇದಕ್ಕೆ ಸಹಿತ ಅಂದ್ರೆ ಹೆಚ್ಚು ಕಡಿಮೆ ಇದು ಇಲ್ಲ. ಅಂದ್ರೆ ಒಂದು ಯಾವ್ದು ದೇವಸ್ಥಾನದ ವಾಸ್ತು ಪ್ರಕಾರ ಎಷ್ಟು ಬೇಕೋ ಅಷ್ಟು ಅವರು ಪ್ರಿಕಾಷನ್ ತೊಗೊಂಡು ಕಟ್ಟ್ಯಾರ. ಯಾವ ಇದ್ರೊಳಗೆ ಸಹಿತ ಎರಡಕ್ಕೂ ಎಡಕ್ಕಿನ ಮಗಲ ಪೂರ್ವಕ್ಕೂ ಮತ್ತು ಪಶ್ಚಿಮಕ್ಕೆ ಎರಡು ಕಿಟಕಿ ಅವ. ಆ ಕಿಟಕಿ ಒಳಗೆ ಏನದ, ಅಲ್ಲಿಂದ ಸೂರ್ಯ ಪ್ರಕಾಶ ಬರ್ತದೆ. ಈಗ ಏನಾಗ್ತದೆ, ಮಳೆಗಾಲದೊಳಗೆ ಬರುವುದಿಲ್ಲ. ಈ ಕಡೆದು ಬರ್ತಿತ್ತು, ಆ ಕಡೆದು ಬರ್ತಿತ್ತು. ಮುಂಜಾನೆ 8, 8:30 ಸುಮಾರ್ಕ ದೇವಿ ಕಿರಣ ಅಲ್ಲಿ ಇದಕ್ಕೆ ಬರ್ತಾವೆ. ಆಯಿಂದ ಸಂಜೆಗೆ ಅಸ್ತಾಗೋ ಒಳ್ಳ್ಯಾಕೆ ಈ ಕಡೆದು ಬರ್ತದೆ.
ಇದು ಒಂದು ವಿಶೇಷ. ಯಾವ ಇದ್ರೊಳಗೆ ದೇವಸ್ಥಾನದೊಳಗೂ ಸಹಿತ ಕೊಲ್ಲಾಪುರದೊಳಗೆ ಸಹಿತ ನಾವು ಕೇಳಿವಿ, ಅದು ಒಮ್ಮೆ ಯಾವಾಗೂ ಬರ್ತದೆ. ಬಟ್ ಇಲ್ಲಿ ದಿನ ನಾ ಇದ್ರ ಮೇಲೆ ಒಂದು ಇದು ಮಾಡಿದ್ದೆ, ಏನೋ ಕವಿತಾ ಅಂದರೆ ಆರತಿ ಪದ. ಆ ಆರತಿ ಪಾಂಡುರಂಗ ಪ್ರಿಯ ಪರಬ್ರಹ್ಮಣಿ ಅಂದ್ರೆ ಕಟ್ಟಿದವ್ರ ಹೆಸರ ಪಾಂಡುರಂಗ. ಪಾಂಡುರಂಗ ಪ್ರಿಯ ಪರಬ್ರಹ್ಮಣಿ ಕೈಯಾಗ ಮಾತುಲಿಂಗ ಹಣ್ಣು ಹಿಡ್ದಾಳ. ಅದ್ರದ್ದು ತಾಂಗ್ಜ ಹೆಂಗೆ ಹೆಂಗೆ ಪಲ್ಲವಿ ಹೆಂಗದ ಧೃತಿ. ಜಗದಂಬೆ ತೂ ಕುಲದೇವತೆ ತುಜ ಆರತಿ ಓ ವಾಳಿತು. ಮಾತುಲಿಂಗ ಫಲ ಗದಾ ಖೇಟಿನಿ, ಒಂದು ಕೈಯಾಗ ಮಾತುಲಿಂಗ ಫಲ ಅದ ಗದಾ ಅದ ಖೇಟಿನಿ. ಮಾತುಲಿಂಗ ಫಲ ಗದಾ ಖೇಟಿನಿ ಪಾಂದ್ರ ಪಾತ್ರಧರಿ ವರಾನನಿ ನಾಗಸುಭೂಷಿತ ಲಿಂಗ ಮೂರ್ಧನಿ ಕಮಲವಾಸಿನಿ ಶುಭಾಂಗಿನಿ. ಇದು ಒಂದನೇದ್ದು ಅಂದ್ರೆ ಮೂರ್ತಿ ರಚನಾ ಆದದ್ದು. ಎರಡನೇದ್ದೇನಪ್ಪ, ಯಾರು ಕಟ್ಟ್ಯಾರನ್ನ ಪಾಂಡುರಂಗ ಪ್ರಿಯ ಪರಬ್ರಹ್ಮಣೆ, ಪಾಂಡುರಂಗರಾವ್ ಕಟ್ಟ್ಯಾರಂತ ತಿಳ್ಕೊಂಡು ಅವ್ರ ಹೆಸರ ಮೇಲೆ ಪಾಂಡುರಂಗ ಪ್ರಿಯ ಪರಬ್ರಹ್ಮಣೆ. ಪಂಚಾಯತನಿ ಕ್ಷೀರಸಾಗರಿ, ಪಂಚಾಯತನದ ಇದ್ರೊಳಗೆ ಕ್ಷೀರಸಾಗರಿ ಅಂದ್ರೆ ಬಿಳಿ ಅಮೃತ ಶಿಲೆ ದಿದುದು ಪಂಚಾಯತನಿ ಕ್ಷೀರಸಾಗರಿ. ಗಣಪತಿ ಹರಿಹರ ಸುಖಾಸಿನಿ, ಗಣಪತಿ ಹರಿಹರ ಸುಖಾಸಿನಿ ಸೂರ್ಯಕಿರಣಿ ತವಚರಣಿ, ಸೂರ್ಯಕಿರಣಿ ಎರಡೂ ಕಡೆ ಬರ್ತಾವ, ಅವು ತವಚರಣೆ ಅಂತ ಬರ್ತದೆ. ಅನಂತ ಶಕ್ತಿ ಪೀಠ ಸುಹಾಸಿನಿ, ಪಾಂಡುರಂಗರಾಯ ತಂದೆ ಹೆಸರು ಅನಂತ. ಅನಂತ ಶಕ್ತಿ ಪೀಠ ಸುಹಾಸಿನಿ ಅಗಣಿತ ಮಹಿಮಾ ದಿಗಂತರಿ ಅಖಂಡ ಭುಕ್ತಿ ಮುಕ್ತಿ ಪ್ರದಾಯಿನಿ ಆಶ್ರಿತ ರಕ್ಷ ಕವಚ ಶ್ರೀಧರಿ ದಿವ್ಯ ಮುಕುಟ ಭರಣ ಶೋಭಿನಿ, ಕಿರೀಟ ಹಾಕೊಂಡದ್ದು ದಿವ್ಯ ಮುಕುಟ ಭರಣ ಶೋಭಿಣಿ ದಶದಿಶ ರೂಪಿ ದಿಗಂತರಿ ದುರ್ಗಾರಾಧನೆ ಭಕ್ತಿ ಸಾಗರಿ ಸದೈವ ಸೇವಾ ತವ ಚರಣೆ ಶ್ರೀಚಕ್ರಾಂಕಿತ ತ್ರಿಪುರ ಸುಂದರಿ
ತ್ರಿಚಕ್ರದ
ಆ್ಯಂಡ್ ಶ್ರೀ ಮಹಾಲಕ್ಷ್ಮೀ ವಿಜಯಪುರಿ ಶ್ರೀಪಾದ ಗಣೇಶ ಅರ್ಚನಾಕರಿ. ಶ್ರೀಪಾದ ಅಂದ್ರೆ ನಮ್ಮ ತಂದೆಯವರು, ಗಣೇಶ ನಮ್ಮ ಕಾಕ, ಅರ್ಚನಾಕರಿ. ಇದ್ರ ಎರಡು ಅರ್ಥ ಆಗ್ತವೆ. ಶ್ರೀಪಾದ ಗಣೇಶ ಅರ್ಚನಾಕರಿ ಅಂತ, ಶ್ರೀಪಾದ ಗಣೇಶನ ಪೂಜೆ ಮಾಡ್ಯಾರಂತೂ ಆಗ್ತದೋ, ಗಣೇಶ ಅರ್ಚನಾಕರಿ ಶ್ರೀಜನ ನಿತ್ಯ ಸ್ಮರಣಕರಿ. ಉಮಾಶಂಕರಿ ತೂ ರಾಮೇಶ್ವರಿ, ನಮ್ಮ ಕುಲದೇವರು ಉಮಾಶಂಕರ, ರಾಮತೀರ್ಥ ಉಮಾಶಂಕರ, ಅಲ್ಲಿ ಉಮಾಶಂಕರ ಮತ್ತು ಶಾಕಂಬರಿ ನಮ್ದು ಕುಲದೇವಿತ್ತು.
ರಾಮತೀರ್ಥ ಏನು?
ನೀನೇ ನಮ್ಗೆ ಎರಡು ಇದನ್ನು ತಿಳ್ಕೊಂಡು ಉಮಾಶಂಕರಿ ತೂ ರಾಮೇಶ್ವರಿ ಉಪನಿಷದಾದಿ ಷೋಡಶಾಕ್ಷರಿ ಉಪಾಸನಾರ್ಚಿತ ತ್ರಿಭುವನೇಶ್ವರಿ ಉಪಾಧ್ಯ ಕುಲ ಸೇವಾ ನಿರಂತರಿ ಅಂತ.
ಕೊನೆಯದು ಏನಪ್ಪ ಅಂತಂದರೆ ದೇವಾದಿದೇವಿ ತೂ ಕರವೇರಿ, ದೇವಾಧಿದೇವಿ ತೂ ಕರವೇರಿ. ಕೊಲ್ಲಾಪುರದ್ದು ಏನದ, ದೇವಾಧಿದೇವಿ ತೂ ಕರವೇರಿ ದೇವಿ ಪಂಚಕ ಸ್ತುತಿ ಪಂಚಾಕ್ಷರಿ. ದಿನ ಇಲ್ಲಿ ಏನಾಗ್ತದೆ, ಪಂಚಾಕ್ಷರಿ ದೇವಿ ಮಹಾಲಕ್ಷ್ಮಿ ಪಂಚಾಕ್ಷರಿ ಎಂದು ಅದು ಒಂದು ಇದು ಅದ ಮಹಾಲಕ್ಷ್ಮಿ ಕರವೀರ ಕ್ಷೇತ್ರಿ ಜ್ಯೋತಿ ರೂಪ ಆಯೆ ಗಯಾಹುನಿ ಕಾಶಿ ಪ್ರಯಾಗಿ ವಟಿಗಂಗಾ ಹೇ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಪಂಚಕ ಅಂತಾರದು. ಮಹಾಲಕ್ಷ್ಮಿ ಪಂಚಕ ಮಹಾದೇವೇ ದೇವಿ ಪಂಚಕ ಸ್ತುತಿ ಪಂಚಾಕ್ಷರಿ ದೇವೇಂದ್ರ ಅಷ್ಟಕ ಪಾಠ ನಿರಂತರಿ ಶ್ರೀ ಗಣೇಶಾಯ ನಮಃ ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ. ಅದನ್ನು ದಿನ ನಾವಂತೀನಿ. ದೇಸಾಯಿ ಮಂದಿರೇ ವಾಸಕರಿ ಅಂತ ಆಕೆಗೆ ಕಡೆಗೆ ನಾವು ವಾಸ ಏನು ಮಾಡಿದ್ದಪ್ಪ ಅಂತಂದ್ರೆ ಈ ಇದರೊಳಗೆ ನೀ ನಿರಂತರವಾಗಿ ವಾಸ ಆಗಿರು ಅಂತ. ಇಲ್ಲೇನದೆ ಎರಡು ಸರ್ತೆ ಮುಂಜಾನೆ ಷೋಡಶೋಪಚಾರ ಪೂಜೆ, ಮುಂಜಾನೆ ಪ್ರಾತಸ್ಮರಣೆ ಇರ್ತದೆ. 5:30 5 ಗಂಟೆಗೆ ನವರಾತ್ರಿ ಒಳಗಂತೂ ದಿನ ಚೌಗಡ ಬರುತ್ತೆ. ಚೌಗಡ ಆದ್ಮೇಲೆ ಪ್ರಾತಸ್ಮರಣೆ, 6:30ಗೆ ಪೂಜಾ ಶುರು ಆಗ್ತದೆ. ಪೂಜಾ ಶುರು ಆಯ್ತು ಅಂತಂತಂದ್ರೆ ಸಾಧಾರಣ ಅಭಿಷೇಕ ಕುಂಕುಮಾರ್ಚನೆ ಆಗೋ ತನಕ 8:30 9 ಹೊಡಿತು. ಅದಾದ್ಮೇಲೆ ಆರತಿ ತೀರ್ಥ ಪ್ರಸಾದ. ಸಂಜೆ ಮುಂದೆ ಏನಾಗ್ತದೆ, ನಾವು ಇಲ್ಲಿ ಪಂಚೋಪಚಾರ ಪೂಜಾ ಆರತಿ ಆದ್ಮೇಲೆ ಮಂತ್ರಪುಷ್ಪ ಈ ಮಹಾಲಕ್ಷ್ಮಿ ಕರವೀರ ಕ್ಷೇತ್ರ ಅಂತ ಏನು ಹೇಳಿದೆ ಆ ಸ್ತೋತ್ರ ಪಠಣ ಆಗ್ತದೆ. ಮಹಾಲಕ್ಷ್ಮಿ ಪಂಚಕ ಅಂತಂತಾರೆ. ಮಹಾಲಕ್ಷ್ಮಿ ಈ ಇದ್ರ ಮ್ಯಾಲೆ ಒಂದೊಂದು ಸ್ಟ್ರಾನ್ಸಾದ ಮೇಲೆ ಅದು ಒಂದೊಂದು ಇದು ಪ್ಯಾರಾವ. ಅದರ ಪ್ರಕಾರ ಹಿಂದಾಗಡಿಸಿ ಸದಾ ಸರ್ವದಾ ಯೋಗ ತೋಷ ಮಾತುಲಿಂಗಂಗದಾಂಖೇಟಂ ಪಾನಪಾತ್ರಂಚ ಬಿಭ್ರತೀಂ ನಾಗಂ ಲಿಂಗಂಚ ಯೋನಿಂಚ ಬಿಭ್ರತಿ ನೃಪಮೂರ್ಧನೆ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತ ನಮಃ ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸದಾ ಸರ್ವದಾ ಯೋಗ ತೋಷ ರಾಮದಾಸರದು ಇದು ಮಾಡಿದ್ದದ. ಅದಾದ್ಮೇಲೆ ಹಿಂದಾಗ ಶ್ರೀ ಗಣೇಶಾಯ ನಮಃ ಇಂದ್ರ ಉವಾಚ. ಅದನ್ನ ದಿನ ನಾವು ಇಲ್ಲಿ ಏನಂತ ಇಂದ್ರಕೃತ ಲಕ್ಷ್ಮೀ ಸ್ತೋತ್ರ ಅನ್ಕೋತ ಹೋಗ್ತೀವಿ. ಈ ದೇವಕ್ಕೆ ಏನಂತ ಈಗ ಅವ್ರ ಖಾಸಗಿ ದೇವಸ್ಥಾನ ಇದ್ರು ಸಹಿತ ಅವ್ರ ಆಡಳಿತನೇ ಅವ್ರ ತಮ್ಮ ಪರವಾಗಿ ಯಾರಿದ್ರು ಒಬ್ರಿಗೆ ನೇಮಿಸಿರ್ತಾರೆ, ಮಾಡ್ಕೋತ ಹೊಂಟಾರ. ಆ ಒಳ್ಳೆ ಸಾಧಾರಣ ಇದು ಆ ನಮಗೆ ತಿಳಿದ ಮಟ್ಟಿಗೆ ಇದು 1915 ಹಿಡ್ಕೊಂಡು 32 ಹಿಡ್ಕೊಂಡು ನಮ್ಗೆ ಗೊತ್ತದ. 32 ಹಿಡ್ಕೊಂಡು ಸಾಧಾರಣ ನನಗೆ ನೆನಪಿದ್ದದ್ದಂತ 10, 52, 50, 54, 55ರಿಂದ ನಮ್ಗೆ ನೆನಪದ. ಅಲ್ಲಿ ಹಿಡ್ಕೊಂಡೇನ ನವರಾತ್ರಿ ಉತ್ಸವ ಆಗ್ತದೆ ಪ್ರತಿಯೊಂದು. ಅವರೆಲ್ಲ ಮನೆಯೊಳಗೆ ಮೊದಲ ಸಂಜೆಗೆ ಮಾಡ್ತಿದ್ರು. ನವರಾತ್ರಿ ಅಂತಂದ್ರೆ ಮುಂಜಾನೆ ಪೂಜಾ ವಗೇರೆ ಆಗ್ತಿತ್ತು. ಆದ್ರೆ ಸಂಜೆ ಮುಂದೆ ಪ್ರದೋಷಕ್ಕೆ ಬಂದು ಇಲ್ಲಿ ಘಟ್ಟದ ಪೂಜಾ ವಗೇರೆ ಮಾಡಿ ಯಜಮಾನರೇ ಬರ್ತಿದ್ರು. ಬಂದು ನಮ್ಮ ಕಾಕ ಅದೆಲ್ಲ ಹೇಳ್ತಿದ್ರು. ಸಂಜೆ ಮುಂದೆ 6 ಗಂಟೆಗೆ ಶುರು ಆತಂದ್ರೆ 7:30 ತನಕ ಮಹಾಪೂಜೆ ಆಗ್ತಿತ್ತು. ಅದನ್ನು ಮುಗಿಸ್ಕೊಂಡು ಹೋಗ್ತಿದ್ರು. ಹಿಂದಾಗಡಿಸಿ ಅಲ್ಲಿ ರಾತ್ರಿದು ಕಾರ್ಯಕ್ರಮ ಊಟ ವಗೇರೆ ಎಲ್ಲ ಬ್ರಾಹ್ಮಣರಿಗೆ ಅಲ್ಲಿ ನಡೀತಿತ್ತು. ಈ ಪ್ರಕಾರವಾಗಿ ಈಗ ಕಾಲಾಂತರದೊಳಗೆ ಏನಾಗ್ಲಿಕ್ಕೆ ಹತ್ತಿ ಮುಂಜಾನೆ ಅದನ್ನು ಮುಗಿಸ್ಲಿಕ್ಕೆ ಹತ್ಯಾರ. ಈ ಪ್ರಕಾರವಾಗಿ ನಡ್ಕೋತ ಬಂದದಿಲ್ಲಿ.
ಇದು
ಲಕ್ಷ್ಮೀನಾರಾಯಣ ಉಪಾಧ್ಯಾಯ ಅಂತ ನಾನು. ಇಲ್ಲಿ ಲಕ್ಷ್ಮೀ ಗುಡಿ ಅರ್ಚಕರು ನಾವು. ಇಲ್ಲಿ ಲಕ್ಷ್ಮೀ ಗುಡಿ ಮುಂಜಾನೆ ನಾವು 7 ಗಂಟೆಗೆ ಪೂಜೆ ಚಾಲು ಮಾಡ್ತೀವಿ. ಪೂಜೆ ಚಾಲು ಆದಮೇಲೆ 9:30 ತನಕ, ಮತ್ತು ಒಂದು ಸಂಜೆನಾಗ 8ರಿಂದ 9:30 ತನಕ ಮಾಡ್ತೀವಿ. 8ರಿಂದ 8:30 ತನಕ ಗುಡಿ ಕ್ಲೋಸ್ ಆಗೋದು 8:30 ತನಕ. ಮುಂಜಾನೆ ಇಲ್ಲೇ ರುದ್ರಾಭಿಷೇಕ, ಸರ್ವಸೇವಾ ಅಂತ ಮಾಡ್ತೀವಿ ಇಲ್ಲಿ ಎಲ್ಲರೂ. ಸಂಜೆನಾಗ ಆರತಿ ಮಂತ್ರಪುಷ್ಪ ಮಾಡ್ತೀವಿ ಅಷ್ಟೆ.